Fun fun Fundoos, fun fun Fundoos, ಮೋಜು ಮಸ್ತಿಗೆ ಇಲ್ಲಿದೆ ಪ್ಲೇಸ್. ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲ ಬನ್ನಿ.
ಫಂಡೂಸ್ ವಾಟರ್ ಪಾರ್ಕ್, ಮಾರಿಕಣಿವೆ ಡ್ಯಾಂ ರಸ್ತೆ, ಹಿರಿಯೂರು, Chitradurga ಜಿಲ್ಲೆ.
ಶ್ರೀ ಸಾಯಿ ಮಕ್ಕಳ ಪ್ರಪಂಚ, ಸಾಯಿ ಕಿಡ್ಸ್ ವರ್ಲ್ಡ್.
ಶ್ರೀ ಸಾಯಿ ಮಕ್ಕಳ ಪ್ರಪಂಚ, ಶ್ರೀ ಸಾಯಿ ಕಿಡ್ಸ್ ವರ್ಲ್ಡ್.
GVTVಗೆ ಸ್ವಾಗತ. ನಾನು Hosadurga Raghu. Hosadurga ಪಟ್ಟಣದ ಸೆರಗಿನಲ್ಲಿರುವ ಗೊರವಿನಕಲ್ಲು ಗ್ರಾಮದಲ್ಲಿ ಶ್ರೀ ಕನಕ ಯುವಕರ ಸಂಘದ ವತಿಯಿಂದ ದಾಸಶ್ರೇಷ್ಠ ಶ್ರೀ ಭಕ್ತ ಕನಕದಾಸರ 537ನೇ ಜಯಂತಿಯನ್ನು ಆಚರಿಸಲಾಯಿತು.
ತನಾಗಿ ಜನಿಸಿ ಬಂದ ಜೀವವೇ, ಯಮಾಂಶ ಸಂಭೂತನಾಗಿ ಜನಿಸಿ ಬಂದ ಜೀವವೇ, ಕನಕ ಗುರು ಕನಕ ಗುರು ಕನಕ ಕನಕ ಗುರು ಕನಕ ಗುರು ಕನಕ.
ಸಡಗರ ಸಂಭ್ರಮದಿಂದ ಜರುಗಿದ ಈ ಕಾರ್ಯಕ್ರಮದಲ್ಲಿ ಶ್ರೀ ಭಕ್ತ ಕನಕದಾಸರ ಕುರಿತು ಭಜನೆ ಮತ್ತು ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದವು.
ಕಣ್ಣಿನ ಸುತ ಹೊರಿನಿಟ್ಟ ಚಂದನ ತೀರಥ ಗಣನಾಥನೇ ಅಮ್ಮಯ್ಯ ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗೆ ನಾರಮ್ಮ.
ವೇದಿಕೆಯ ಕಾರ್ಯಕ್ರಮದಲ್ಲಿ ಹಲವು ಗಣ್ಯರು ಭಾಗವಹಿಸಿ ಸಭೆಯನ್ನುದ್ದೇಶಿಸಿ ಮಾತನಾಡಿದರು.
ಕನಕದಾಸರು ಬಾಣದಲ್ಲಿ ಹುಟ್ಟುತ್ತಾರೆ. ವೀರಪ್ಪ ನಾಯಕ ಮತ್ತು ಅಚ್ಚಮ್ಮ ದಂಪತಿಗಳಿಗೆ ಹುಟ್ಟುತ್ತಾರೆ. ಅದಾದ ನಂತರ ದಾಸರಾಗಿದ್ದು, ಅವರು ಪ್ರಥಮವಾಗಿ ಸೇನಾಧಿಪತಿಯಾಗಿ ಆಮೇಲೆ ದಾಸರಾಗಿದ್ದು, ಅವರ ಸಿದ್ಧಾಂತಗಳು ಎಲ್ಲದನ್ನು ಇಷ್ಟೋ ತನಕ ಏನು ಮುಖಂಡರಿದ್ದಾರೆ ಎಲ್ಲರೂ ನಿಮಗೆ ತಿಳಿಸಿದ್ದಾರೆ. ಒಂದು ಮಾತಲ್ಲಿ ಒಬ್ಬ ಸಾಹಿತಿ ಬರೀತಾನೆ, ಯಾರನ್ನ ಪುಸ್ತಕ ಬರೆದ್ರೆ, ಯಾರನ್ನ ಕೀರ್ತನೆ ಬರೆದ್ರೆ, ಯಾರನ್ನ ಸಹ ಕವಿತೆ ಬರೆದ್ರೆ ಅದಕ್ಕೆ ಪೂರ್ಣ ಫಲ ಸಿಗಲ್ಲ. ಅದನ್ನ ಓದಿದ ನಂತರ ಅದನ್ನ ಅರ್ಥ ಮಾಡ್ಕೋಬೇಕು. ಅರ್ಥ ಮಾಡ್ಕೊಂಡ್ಮೇಲೆ ಅಳವಡಿಸ್ಕೋಬೇಕು. ಅಳವಡಿಸ್ಕೊಂಡಾಗ ಮಾತ್ರ ಆ ಒಂದು ಪದಕ್ಕೆ ಸಾರ್ಥಕತೆ ಸಿಗುತ್ತೆ ಅನ್ನೋ ಒಂದು ಮಾತಿದೆ. ಅದರಂತೆ ಕನಕದಾಸರು ಹೇಳಿದ ಕುಲ ಕುಲ ಕುಲವೆಂದು ಒಡೆದಾಡದಿರಿ ನಿಮ್ಮ ಕುಲದ ನೆಲೆಯನ್ನೇನಾದರೂ ಬಲ್ಲಿರ ಅನ್ನೋ ಪದವನ್ನು ಸಂಪೂರ್ಣವಾಗಿ ಅಳವಡಿಸ್ಕೊಂಡಿರೋದು ಗೊರಂಕಲ್ ಗ್ರಾಮಸ್ಥರು ಅಂತ ಹೇಳಕ್ಕೆ ನಾನು ಪ್ರಪ್ರಥಮವಾಗಿ ಇಷ್ಟಪಡ್ತೀನಿ.
ಅದೇ ರೀತಿ ಪ್ರೀತಿಸ್ಕೊಂಡೇನೆ ಬರ್ತಿದ್ದೀರಾ, ಅದೇ ರೀತಿ ಬೆಳೆಸ್ತಾನೆ ಇದ್ದೀರಾ, ಮುಂದಿನ ದಿನಗಳಲ್ಲೂ ಬೆಳೆಸ್ತೀರಾ ಅನ್ನೋ ನಂಬಿಕೆ ನನಗಿದೆ. ಗೊರವಿನಕಲ್ಲಿನ ಯಾವುದೇ ಕಾರ್ಯಕ್ರಮ ಆದರೂ ಅದು ನನ್ನ ವೈಯಕ್ತಿಕ ಕಾರ್ಯಕ್ರಮ, ನನ್ನ ಕಾರ್ಯಕ್ರಮ ಅಂತಲೂ ನಾನು ಭಾವಿಸ್ಕೊಂಡೇ ಬಂದಿದ್ದೀನಿ. ಮುಂದಿನ ದಿನಗಳಲ್ಲೂ ಅದೇ ರೀತಿ ಭಾವಿಸ್ತೀನಿ. ಜೊತೆಯಲ್ಲಿ ಯುವಕರು, ರಘು ಆಗಿರ್ಬೋದು, ಈ ಒಬ್ಬರ ಹೆಸರು ಹೇಳಂಗಿಲ್ಲ, ಅದು ತಪ್ಪಾಗತ್ತೆ. ಯುವಕರಿಗೆ ಎಷ್ಟು ಒಗ್ಗಟ್ಟಿನಿಂದ ಕೆಲಸ ಮಾಡ್ತಾರೆ ಅಂದ್ರೆ ಅದು ಯಾವುದೇ ಅದರಲ್ಲೂ ಇತ್ತೀಚಿನ ದಿನಗಳಲ್ಲಂತೂ ಅವ್ರ ಒಗ್ಗಟ್ಟು, ಅವರ ಆಚರಣೆ 100 ಗ್ರಾಮಕ್ಕೆ ತಲುಪಬೇಕು, ಆ ಮಟ್ಟಕ್ಕೆ ಅವ್ರು ಇವತ್ತು ಕಾರ್ಯಕ್ರಮಗಳು ಮಾಡ್ಕೊಂತ ಬರ್ತಾ ಇದ್ದಾರೆ. ಅದ್ರ ಜೊತೆ ಭಜನಾ ತಂಡ ಬೆಳಗ್ಗೆಲ್ಲ ಕೆಲಸ ಮಾಡಿ ಬೆವರು ಸುರಿಸಿ ದುಡ್ಕೊಂಡ್ ಬರ್ತಾರೆ. ಅದ್ರಲ್ಲಿ ಯಾರೋ ಒಬ್ರು ಇಬ್ರು ದುಶ್ಚಟದಲ್ಲಿ ಎಲ್ಲ ಊರಲ್ಲಿ ಇದ್ದಂಗೆ ಇದ್ದೇ ಇರ್ತಾರೆ, ಇಲ್ಲ ಅಂತಲ್ಲ. ಅನ್ಯ ಗ್ರಾಮಗಳು ಎಷ್ಟೋ ಗ್ರಾಮಗಳು ನಾವು ನೋಡಿದ್ವಿ, ನೂರಾರು ಗ್ರಾಮಗಳು ನೋಡಿದ್ವಿ, ಒಂದು ಎರಡು ಅಲ್ಲ. ಕೆಲವು ಗ್ರಾಮದಲ್ಲೂ ಈ ಸಂಪ್ರದಾಯಗಳು ಇದಾವೆ. ಅದರಲ್ಲೂ ವಿಶೇಷವಾಗಿ ಸಾಯಂಕಾಲ ಆಯ್ತು ಅಂದ್ರೆ ಬಂದು ಕೆಲವು ವಾರಗಳಲ್ಲಿ ಭಜನೆ ಮಾಡೋ ಅಂಥದ್ದು, ದೈವಭಕ್ತಿ ಮಾಡೋ ಅಂಥದ್ದು, ಮುಂದಿನ ಪೀಳಿಗೆಗೆ ಸಂಪ್ರದಾಯ ಹೇಳ್ಕೊಂಡು ಹೋಗೋದು, ಇವೆಲ್ಲ ಏನ್ ನಡ್ಕೊಂಡ್ ಬರ್ತಿದ್ರ ಇದನ್ನಷ್ಟೇ ಕನಕದಾಸರು ಬಯಸಿದ್ದು. ಕನಕದಾಸ ಹೇಳಿದ್ರು ಅಂತ ನಾನು ಅವ್ರು ಹೇಳೋದು, ನಾನು ಹೇಳೋದು, ಇನ್ನೊಬ್ರು ಹೇಳೋದು ಹೇಳ್ಕೊಂಡು ಹೋದ್ರೆ ಅದು ಸಾರ್ಥಕತೆ ಆಗಲ್ಲ. ಅವ್ರು ಹೇಳಿರೋ ವಿಚಾರಗಳನ್ನ ಅಳವಡಿಸ್ಕೊಂಡ್ ಬರ್ತಿರೋ ಗ್ರಾಮ ಅಂದ್ರೆ ಇನ್ನೂ ವಿಶೇಷವಾಗಿ ಒಂದು ಒತ್ತಿ ಯಾಕೆ ಹೇಳ್ತೀನಿ ಅಂದ್ರೆ ಅವರ ಸಂಪೂರ್ಣವಾದ ಒಂದು ವಿಚಾರಧಾರೆಯನ್ನು ಅಳವಡಿಸ್ಕೊಂಡ್ ಬರ್ತಿರೋ ಎಲ್ಲ ಗೊರವಿನಕಲ್ಲು ಗ್ರಾಮಸ್ಥರಿಗೆ ಇನ್ನೊಮ್ಮೆ ನಾನು ಧನ್ಯವಾದಗಳನ್ನ ಅರ್ಪಿಸ್ತೀನಿ.
ಇಂಥ ಕನಕನ ನಾಡಿದು. Hosadurga ತಾಲೂಕಿನಲ್ಲಿ ಕನಕನ ಕಾಯಕವನ್ನ ಯಾರಾದ್ರೂ ಮೈಗೂಡಿಸ್ಕೊಂಡಿದ್ರೆ ಅದನ್ನು ಗೊರವಿನಕಲ್ಲು ಗ್ರಾಮಸ್ಥರು. ನಿಜವಾಗಲೂ ಹೆಮ್ಮೆ ಅನ್ಸುತ್ತೆ. ಕಳೆದ 16 ವರ್ಷಗಳಿಂದ ಗೊರವಿನಕಲ್ನಲ್ಲಿ ಬದುಕ್ತಾ ಇದ್ದೀನಿ. ಎಷ್ಟೊಂದು ಸಾಮರಸ್ಯ ಅಂದ್ರೆ ಎಲ್ಲರನ್ನೂ ಪ್ರೀತಿ ಮಾಡುವಂತ, ಎಲ್ಲ ಸಮಾಜವನ್ನು ಪ್ರೀತಿಸುವಂತ ಏಕೈಕ ಸಮುದಾಯ ಅದು ಹಾಲುಮತ ಸಮುದಾಯ. ಹೆಮ್ಮೆ ಅಂತ ಹೇಳ್ಕೊಳ್ತೀನಿ. ಹಾಲುಮತ ಸಮುದಾಯ ಹಾಲಿನಷ್ಟೇ ತಿಳಿಯಾದ ಮನಸ್ಸು. ಈ ದೇಶದಲ್ಲಿ ಯಾರಾದ್ರೂ ಕೂಡ ಈ ದೇಶಕ್ಕೆ ಹೆಚ್ಚಿನದಾಗಿ ಕೊಡುಗೆಯನ್ನು ಕೊಟ್ಟಿದ್ದಾರೆ ಅಂದ್ರೆ ಅದು ಒಬ್ಬ ಕನಕದಾಸ, ಮತ್ತೊಬ್ಬ ಸಂಗೊಳ್ಳಿ ರಾಯಣ್ಣ. ಅಂತ ಸಂಗೊಳ್ಳಿ ರಾಯಣ್ಣ ಇಂಥ ಸಮುದಾಯದಲ್ಲಿ ಹುಟ್ಟಿದಾನೆ ಅಂದ್ರೆ ಇದಕ್ಕಿಂತ ಪುಣ್ಯವಾದ ಕೆಲಸ ಇನ್ನೇನಿಲ್ಲ. ಅವನ ಆದರ್ಶದಲ್ಲಿ ಎಲ್ಲರೂ ಬದುಕೋಣ. ಕನಕದಾಸರು ಬಹಳಷ್ಟು ಹೇಳೋದಿತ್ತು, ಮಳೆ ಬಂದಿರೋದ್ರಿಂದ ಮುಂದಿನ ಅವಕಾಶವನ್ನ ಕಾತ್ಕೊಂಡು ಎಲ್ಲರಿಗೂ ಆದರ್ಶದ ಬದುಕನ್ನ ಕಲಿಸ್ಲಿ. ಕನಕದಾಸರ ತತ್ವ ಸಿದ್ಧಾಂತ ನಾವೆಲ್ಲರೂ ಕೂಡ ಅಳವಡಿಸ್ಕೊಳ್ಳೋಣ. ಬರೋ ವೇದಿಕೆಗೆ ಸೀಮಿತವಾಗಿದೆ. ಅದ್ರ ಜೊತೆಗೆ ಕನಕದಾಸರು ನಿಜವಾಗ್ಲೂ ಕೂಡ 15ನೇ ಶತಮಾನದಲ್ಲಿ ಬರುವಂತಹ ದಾಸ ಶ್ರೇಷ್ಠರು. ಅಂದ್ರೆ ಎಲ್ಲ ಬದುಕಿನ ಚಿತ್ರಣವನ್ನ ತನ್ನ ಕೀರ್ತನೆಗಳ ಮೂಲಕ ಜನರ ಹತ್ರ ಕೊಂಡೊಯ್ದಂತ ಏಕೈಕ ಸಂತ ಅದು ಸಂತ ಕನಕದಾಸರು. ಅಂತ ಕನಕದಾಸರು ಈ ಮನುಕುಲಕ್ಕೆ ನಾವ್ಯಾರು ಕೂಡ ಶ್ರೇಷ್ಠರಲ್ಲ, ನಾವ್ಯಾರು ಕೂಡ ಶಾಶ್ವತವಲ್ಲ, ಎಲ್ಲವನ್ನೂ ಒಂದು ದಿವಸ ಬಿಟ್ಟು ಹೋಗ್ತೀವಿ. ನಾವು ಇಲ್ಲಿ ಮಾಡುವಂತಹ ಒಳ್ಳೆಯ ಕಾಯ
ಎಲ್ಲರನ್ನೂ ನೆನೆಸ್ತಾ ಇದೆ. ಅದರಿಂದ ಮಾತಾಡೋದ್ರಲ್ಲಿ ಇದುವರೆಗೂ ಎಲ್ಲರೂ ಮಾತಾಡಿದ್ದಾರೆ. ಕನಕದಾಸರ ಚಿಂತನೆಗಳ ಬಗ್ಗೆ ಹಾಡಿನ ಮುಖಾಂತರ ನಮ್ಮ ಈ ಭಜನಾ ಮಂಡಳಿಗಳು ಬಹಳ ಚೆನ್ನಾಗಿ ಈ ಕನಕದಾಸರ ಚಿಂತನೆಗಳನ್ನ ನಿಮಗೆ ಉಣಬಡಿಸಿದ್ದಾರೆ. ಈ ಭಾಷಣದಿಂದ ಹೆಚ್ಚಿನದಾಗಿ ನಿಮಗೆ ತಲೆ ಹೋಗೋದ್ರ ಬದಲಾಗಿ ಈ ಹಾಡಿನಿಂದ ಚೆನ್ನಾಗಿ ಹೋಗಿದೆ ಅಂತ ನನ್ನ ಭಾವನೆ.
ಸಭೆಯಲ್ಲಿ ಕಾರ್ಯಕ್ರಮಕ್ಕೆ ಸಹಕರಿಸಿದ ಗಣ್ಯರಿಗೆ ಮತ್ತು ಪ್ರೋತ್ಸಾಹಕರಿಗೆ ಗೌರವ ಸಲ್ಲಿಸಲಾಯಿತು. ಗೊರವಿನಕಲ್ಲು ಗ್ರಾಮದಲ್ಲಿ ಅಸ್ತಿತ್ವದಲ್ಲಿರುವ ಶ್ರೀ ಕನಕ ಯುವಕರ ಸಂಘವು 2004ನೇ ಇಸುವಿಯಲ್ಲಿ ಪ್ರಾರಂಭವಾಗಿದ್ದು, ಕನಕ ಗುರುಪೀಠದ ಶ್ರೀ ಈಶ್ವರಾನಂದಪುರಿ ಶ್ರೀಗಳ ಕೃಪೆಯೊಂದಿಗೆ ಸ್ಥಳೀಯ ಶಾಸಕರಾದ ಬಿಜಿ ಗೋವಿಂದಪ್ಪನವರ ಮಾರ್ಗದರ್ಶನದಲ್ಲಿ ಸತತವಾಗಿ 20 ವರ್ಷಗಳಿಂದಲೂ ಕಾರ್ಯಕ್ರಮವನ್ನು ಆಯೋಜಿಸುತ್ತಾ ಬಂದಿದ್ದು, ವಿವಿಧ ಸಮುದಾಯದ ಸಹಕಾರ ಮತ್ತು ಬೆಂಬಲದೊಂದಿಗೆ ಮುನ್ನಡೆಯುತ್ತಾ ಬಂದಿದೆ. ಗ್ರಾಮದ ಬೀದಿ ಬೀದಿಯನ್ನು ತಳಿರು ತೋರಣಗಳಿಂದ ಸಿಂಗರಿಸಿ ಕನಕ ಜಯಂತ್ಯೋತ್ಸವವನ್ನು ಸಂಭ್ರಮಿಸಲಾಯಿತು. ರಾತ್ರಿ ಡಿಜೆ ಸಂಗೀತ ಮತ್ತು ಜಾನಪದ ಕಲಾ ತಂಡಗಳೊಂದಿಗೆ ಶ್ರೀ ಭಕ್ತ ಕನಕದಾಸರ ಭಾವಚಿತ್ರವನ್ನು ಮೆರವಣಿಗೆ ನಡೆಸಲಾಯಿತು. ಮೆರವಣಿಗೆಯಲ್ಲಿ ಸ್ಥಳೀಯ ನಾಗರಿಕರು ಮತ್ತು ಯುವಕ ಯುವತಿಯರು ಸೇರಿ ಹೆಜ್ಜೆ ಹಾಕಿ ಸಂಭ್ರಮಿಸಿದರು.
ಶ್ರೀ ಕನಕ ಯುವಕ ಸಂಘ ಗೊರವಿನಕಲ್ಲು ವತಿಯಿಂದ 20ನೇ ವರ್ಷದ ನಮ್ಮ ಸಂಘದ ವಾರ್ಷಿಕೋತ್ಸವ ಹಾಗೂ 537ನೇ ಕನಕ ಜಯಂತ್ಯೋತ್ಸವವನ್ನು ಅತ್ಯಂತ ವಿಜೃಂಭಣೆಯಿಂದ ಅದ್ಧೂರಿಯಾಗಿ ನಮ್ಮ ಊರಿನ ಎಲ್ಲ ಸಮಾಜದ ಬಂಧುಗಳ ಸಹಕಾರದಿಂದ ಊರು ಹಬ್ಬ ಅನ್ನುವಂಥ ರೀತಿಯಲ್ಲಿ ನಾವು ಈ ದಿನದಂದು ಜಯಂತ್ಯೋತ್ಸವವನ್ನು ಆಚರಣೆ ಮಾಡಿದ್ವಿ. ಇದಕ್ಕೆ ನಮ್ಮ ಊರಿನ ಎಲ್ಲ ಸಮಾಜದ ಬಂಧುಗಳು, ವಾಲ್ಮೀಕಿ ಸಮಾಜ ಇರ್ಬೋದು, ವೀರಶೈವ ಸಮಾಜ ಇರ್ಬೋದು, ದೇವಾಂಗ ಸಮಾಜ, ಮಡಿವಾಳ ಸಮಾಜ, ಆದಿ ಕರ್ನಾಟಕ ಸಮಾಜ, ಕುಂಬಾರ ಸಮಾಜ, ಈ ಥರ ಎಲ್ಲ ಸಮಾಜದ ಬಂಧುಗಳು ಕೂಡ ನಮ್ಮ ಜೊತೆಗೆ ಕೈ ಜೋಡಿಸಿ ನಮ್ಮ ಎಲ್ಲ ಕೆಲಸ ಕಾರ್ಯದಲ್ಲೂ ಕೂಡ ಭಾಗವಹಿಸಿ, ಅದರಲ್ಲಿ ಇನ್ನೊಂದು ಮಹತ್ವದ ಅಂಶ ಅಂದರೆ ನಮ್ಮ ವಾಲ್ಮೀಕಿ ಸಮಾಜದ ಯುವ ಮಿತ್ರರು ತಳವಾರ್ ಪರಮೇಶ್ ಇರ್ಬೋದು, ಅಣ್ಣಯ್ಯ ಅಜ್ಜಪ್ಪ ಇರ್ಬೋದು, ಹಾಗೆ ತಮ್ಮಯ್ಯ ನಾಗರಾಜ್ ಇರ್ಬೋದು, ಇವರೆಲ್ಲ ಟೀಮು ನಮಗೆ ಪಾನಕ ಫಲದ ವ್ಯವಸ್ಥೆಯನ್ನು ಮೆರವಣಿಗೆ ಟೈಮಲ್ಲಿ ಮಾಡೋ ಒದಗಿಸ್ಕೊಟ್ಟಿದೆ. ಅದೇ ರೀತಿಯಲ್ಲಿ ತೆರಳಿ ತೋರಣನ ಇಡೀ ಊರು ತುಂಬ ಕಟ್ಟುವಲ್ಲಿ ಅವರು ನಮಗೆ ಅತ್ಯಂತ ಅದ್ಭುತವಾದಂಥ ಸಹಕಾರವನ್ನು ಕೊಟ್ಟಿದ್ದಾರೆ. ಇಂಥ ಎಲ್ಲ ರೀತಿಯ ಸಹಕಾರ ಕೊಡೋಂಥ ನಮ್ಮ ಊರಿನ ಎಲ್ಲ ಸಮಾಜದ ಬಂಧುಗಳಿಗೆ ಹಾಗೂ ವಿಶೇಷವಾಗಿ ನಮ್ಮ ಸಮಾಜದ ಗುಡಿಗೌಡರುಗಳು, ಬಂಡಾರಪ್ಪರು, ಹಾಗೆಯೇ ನಮ್ಮ ಎಲ್ಲ ಯುವ ಮಿತ್ರರು, ನಮ್ಮ ಸಂಘದ ಅತ್ಯಂತ ಹಿರಿಯ ಜೀವಿಗಳು ಆದಂಥ ನಮ್ಮ ದೊಡ್ಡಚಿಕ್ಕಣ ಪರಮಣ್ಣ ಇರ್ಬೋದು, ಚನ್ನಗಿರಿ ಈಶಣ್ಣರು ಇರ್ಬೋದು, ಇವರೆಲ್ಲರೂ ಕೂಡ ಅದ್ಭುತವಾಗಿ ನಮ್ಮ ಜೊತೆ ಕೈ ಜೋಡಿಸಿ ಬೆನ್ನೆಲುಬಾಗಿ ನಿಂತು ನಮ್ಮ ಈ ಯಶಸ್ವಿಗೆ ಕಾರಣೀಕರ್ತರಾಗಿದ್ದಾರೆ. ಹಾಗೆಯೇ ನಮ್ಮ ಶ್ರೀರಾಮಾಂಜನೇಯ ಭಜನಾ ಮಂಡಳಿ ಮತ್ತು ಮಹಿಳಾ ಭಜನೆ ಮಂಡಳಿ ವತಿಯಿಂದ ಕನಕದಾಸರ ಕೀರ್ತನೆಗಳನ್ನು ಅತ್ಯಂತ ಯಶಸ್ವಿಯಾಗಿ ಅವರದೇ ಆದಂಥ ಸುಮಧುರ ಕಂಠದಲ್ಲಿ ಆಡಿ ಇನ್ನೂ ಹೆಚ್ಚಿನ ಮೆರುಗನ್ನು ಈ ಕಾರ್ಯಕ್ರಮಕ್ಕೆ ಒದಗಿಸಿಕೊಟ್ಟಿದ್ದಾರೆ. ಇಂಥ ಎಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ಅನಂತ ಅನಂತ ಧನ್ಯವಾದಗಳನ್ನ ಮೊದಲನಾಗಿ ಸಲ್ಲಿಸ್ತಾ ಇದ್ದೀನಿ. ಈ ನಮ್ಮ ಸಂಘ 2004ನೇ ಇಸ್ವಿಯಲ್ಲಿ ಪ್ರಪ್ರಥಮ ಬಾರಿಗೆ ನಮ್ಮ ಪರಮ ಪೂಜ್ಯರಾದಂತಹ ಶ್ರೀ ಶ್ರೀ ಈಶ್ವರಾನಂದಪುರಿ ಮಹಾಸ್ವಾಮೀಜಿಯವರ ಆಶೀರ್ವಾದದಂತೆ ಹಾಗೂ ನಮ್ಮೆಲ್ಲರ ನೆಚ್ಚಿನ ಮೆಚ್ಚಿನ ಜನಪ್ರಿಯ ಶಾಸಕರಾದಂಥ BG Govindappa sir ಅವರ ಮಾರ್ಗದರ್ಶನದಂತೆ ನಮ್ಮೂರಲ್ಲಿ ಸ್ಥಾಪನೆ ಆಗುತ್ತೆ. ಅವತ್ತಿನ ದಿನ ಎಚ್ ಹಾಲೇಶಪ್ಪನವರು ಅಧ್ಯಕ್ಷರಿರ್ತಾರೆ. ಅವರಿಂದ ಇಲ್ಲಿವರೆಗೆ ಪ್ರತಿ 5 ವರ್ಷಕ್ಕೊಮ್ಮೆ ನಾವು ಅತ್ಯದ್ಭುತವಾಗಿ ಕಾರ್ಯಕ್ರಮ ನಡೆಸ್ಕೊತಾ ಬಂದಿದ್ದೀವಿ. 10ನೇ ವರ್ಷದಲ್ಲಿ ನಮ್ಮ ಕನಕ ಗೋವಿಂದ ಅನ್ನುವಂಥವ್ರು ಇದ್ದರು. ಅವರ ನೇತೃತ್ವದಲ್ಲಿ ಅವರ ಚನ್ನಗಿರಿ ರಂಗನಾಥ್ ಅಂತ ಹೇಳಿ ಕಾರ್ಯದರ್ಶಿ ಇದ್ದರು, ಖಜಾಂಚಿ ಸುರೇಶ್ ಅಂತ ಇದ್ದರು. ಇವರೆಲ್ಲ ಸಹಕಾರದಿಂದ ಅತ್ಯಂತ ಯಶಸ್ವಿಪೂರ್ಣವಾದಂಥ ಅದ್ಭುತವಂಥ ಅದ್ಧೂರಿ ಮೆರವಣಿಗೆಯನ್ನು ಮತ್ತು ಉತ್ಸವವನ್ನು ಆಚರಣೆ ಮಾಡಿದ್ವಿ. ಅದಕ್ಕೆ 15ನೇ ವರ್ಷದಲ್ಲೂ ಕೂಡ ತಿಪ್ಪೇಸ್ವಾಮಿ, ವೆಂಕಟೇಶು, ಈಶಣ್ಣ, ಚನ್ನಗಿರಿ ಈಶಣ್ಣವರ ನೇತೃತ್ವದಲ್ಲೂ ಕೂಡ ಅತ್ಯಂತ ಯಶಸ್ವಿಯಾಗಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದರು. ಹಾಗೆಯೇ ಈಗ 20ನೇ ವರ್ಷದಲ್ಲೂ ಕೂಡ ನಮ್ಮ ಇಡೀ ಊರಿನ ಎಲ್ಲ ಮುಖಂಡರು, ಸಮಾಜದ GM Chandrappa ಇರ್ಬೋದು, ಧರ್ಮದರ್ಶಿಯಾದಂಥ ಅಂಜಿನಪ್ಪ ಇರ್ಬೋದು, ಇನ್ನಿತರ ಎಲ್ಲ ಸಮಾಜದ ಬಂಧುಗಳು ಎಲ್ಲರೂ ಕೂಡ ಸಹಕಾರನ ಕೊಟ್ಟು ನಮ್ಮ ಜೊತೆ ಕೈ ಜೋಡಿಸಿ ಇವತ್ತು ಅತ್ಯಂತ ಯಶಸ್ವಿಪೂರ್ಣವಾದಂತಹ ಈ ಸಂದರ್ಭದಲ್ಲಿ ಎಲ್ಲದಕ್ಕಿಂತ ಜಾಸ್ತಿ ನಾವು ನಮ್ಮ ಅತ್ಯಂತ ಹತ್ರದಲ್ಲಿ ಕೆಲಸ ಮಾಡಿರುವಂತಹ ಉಪಾಧ್ಯಕ್ಷರಾದಂಥ ರಘುಗೌಡರು, ರವಿಗೌಡರು, NV ಹನುಮಂತಪ್ಪರು, ನಾಗರಾಜ್ ಅವರು, ನಮ್ಮ ಮಾಜಿ ಅಧ್ಯಕ್ಷರಾದಂಥ ಕನಕ ಗೋವಿಂದ ಅವರು, ಹಾಗೆ ನಮ್ಮ ಕಾರ್ಯದರ್ಶಿಯಾದಂಥ ಮಲ್ಲೇಶಪ್ಪ ಅವರು, ಉಪಾಧ್ಯಕ್ಷರಾದಂಥ ಮಂಜುನಾಥ್, ರಮೇಶ್, ಹಾಗೆ ಇನ್ನೊಬ್ಬರು ಉಪಾಧ್ಯಕ್ಷರು, ಹಾಗೆ ನಮ್ಮ ಖಜಾಂಚಿ ಅಡಗಲು ಅಂಜಿನಪ್ಪ ಅವರು, ಇವರೆಲ್ಲರೂ ಕೂಡ ನಮ್ಮ ಜೊತೆಗೆ ಹಗಲು ರಾತ್ರಿ ಶ್ರಮವನ್ನು ವಹಿಸಿ ಇಂಥ ಅದ್ಭುತವಾದಂಥ ಕಾರ್ಯಕ್ರಮವನ್ನು ಕೊಡುವಲ್ಲಿ ಯಶಸ್ವಿಯನ್ನು ಕಂಡಿದ್ದೀವಿ. ಹಾಗೆ ಪ್ರಸಾದದ ವ್ಯವಸ್ಥೆಯೂ ಕೂಡ ನಾವು ಮಾಡಿಕೊಟ್ಟಿದ್ವಿ. ಹಾಗೆ ಊರಿನ ರಾಜಬೀದಿಗಳಲ್ಲಿ ಯಶಸ್ವಿಪೂರ್ಣವಾದಂಥ ಮೆರವಣಿಗೆಯನ್ನು ಹಮ್ಮಿಕೊಂಡಿದ್ವಿ. ಇಡೀ ಇಡೀ ಊರಿಗೆ ಊರೇನೆ ಎಲ್ಲ ಮಹಿಳಾ ವರ್ಗದವರು, ಪುರುಷ ವರ್ಗದವರು, ಪ್ರತಿಯೊಂದು ಸಮಾಜದ ಬಂಧುಗಳು ಕೂಡ ಬಂದು ಈ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ನಮಗೆ ಈ ಯಶಸ್ವಿಗೊಳಿಸಲಿಕ್ಕೆ ಸಾಕಷ್ಟು ಸಹಕಾರವನ್ನು ಕೊಟ್ಟಿದ್ದಾರೆ. ಇಂಥ ಎಲ್ಲ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಹಾಗೇನೆ ನಮ್ಮ ಜೊತೆಗೆ ನಮ್ಮ ಸಮಾಜದ ಮುಖಂಡರಾದಂತಹ MS Krishnamurthy ಅವರು ಇರ್ಬೋದು, ಅನಂತಣ್ಣ ಇರ್ಬೋದು, ಮಾಂತೇಶ್ ಇರ್ಬೋದು, ಆಗ್ರ ಶಿವಣ್ಣರು ಇರ್ಬೋದು, ಇವರೆಲ್ಲರೂ ಕೂಡ ತನುಮನ ಧನವನ್ನು MR ಶಿವಮೂರ್ತಣ್ಣ ಇರ್ಬೋದು, ಇವರೆಲ್ಲರೂ ಕೂಡ ಸಹಕಾರವನ್ನು ಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮ ಅಧಿಕಾರಿ ವರ್ಗದಂಥ ಈಶ್ವರ್ ಸರ್ ಇರ್ಬೋದು, ಸುನೀಲ್ ಸರ್ ಇರ್ಬೋದು, ಹಾಗೆಯೇ PDO Shanthakumar ಇರ್ಬೋದು, ಮಂಜುನಾಥ್ ಇರ್ಬೋದು, ಬಸವರಾಜ್ ಇರ್ಬೋದು, ರಮೇಶ್ ಇರ್ಬೋದು, ಈ ಥರ ಎಲ್ಲರೂ ಕೂಡ ನಮಗೆ ಧನಸಹಾಯನ ದೇಣಿಗೆಯನ್ನು ಕೊಡುವಂಥ ನಿಟ್ಟಿನಲ್ಲಿ ನಮ್ಮ ಈ ಕಾರ್ಯಕ್ರಮಕ್ಕೆ ಯಶಸ್ವಿಗೊಳಿಸಲಿಕ್ಕೆ ಅವರು ಕೂಡ ಕಾರಣೀಭೂತರಾಗಿದ್ದಾರೆ. ಇಂಥ ಎಲ್ಲ ಮಹನೀಯರಿಗೆ ಈ GVTV ಮುಖಾಂತರ ಹೃದಯಸ್ಪರ್ಶಿ ಧನ್ಯವಾದಗಳನ್ನು ಸಲ್ಲಿಸ್ತಾ, ನಿಮ್ಮ ಸಹಕಾರ ಸದಾ ಹೀಗೇ ಇರಲಿ ಅಂತ ಬಯಸ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕನಕ.
Hosadurga ತಾಲೂಕು ಗೊರವಿನಕಲ್ಲು ಗ್ರಾಮದ ಶ್ರೀ ಕನಕ ಯುವಕ ಸಂಘದ 20ನೇ ವರ್ಷದ ವಾರ್ಷಿಕೋತ್ಸವ ಹಾಗೂ 537ನೇ ಕನಕ ಜಯಂತ್ಯೋತ್ಸವವನ್ನು ಈ ದಿವಸ ನಾವು ಅತ್ಯಂತ ವಿಜೃಂಭಣೆಯಿಂದ ಆಚರಿಸಿದ್ವಿ. ಈ ಒಂದು ವಿಜೃಂಭಣೆಯಿಂದ ಆಚರಿಸಲಿಕ್ಕೆ ತಾಲೂಕಿನ ವಿವಿಧ ಸಮಾಜ ಸೇವಕರುಗಳು ಹಾಗೂ ದಾನಿಗಳು ಸಹಕಾರವನ್ನು ನೀಡಿದ್ದಾರೆ. ಅದೇ ರೀತಿ ಗ್ರಾಮದ ಯುವಕ ಸಂಘದ ಸದಸ್ಯರುಗಳು, ಗ್ರಾಮಸ್ಥರುಗಳು ಕೂಡ ಅತ್ಯಂತ ಉತ್ಸಾಹದಿಂದ ಜಾತ್ಯತೀತವಾಗಿ ಕುಲ ಕುಲ ಕುಲವೆಂದು ಒಡೆದಾಡಿರು ಎಂದು ಏನು ಕನಕದಾಸರು ಕೀರ್ತನೆಯಲ್ಲಿ ಆಡಿದರೆ, ಅದೇ ರೀತಿ ಎಲ್ಲ ಸಮಾಜದ ಬಂಧುಗಳಿಗೂ ಕೂಡ ತನು ಮನ ಧನದೊಂದಿಗೆ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಳ್ಳಲು ಭಾಳಷ್ಟು ಸೇವೆಯನ್ನು ನೀಡಿರ್ತಾರೆ. ಆದುದರಿಂದ ಈ ಸಮಾಜದ ಬಂಧುಗಳು, ಗೌಡ್ರುಗಳು, ಸಮಾಜ ಸೇವಕರು, ಉದ್ಯಮಿಗಳು, DS ಪ್ರದೀಪ್ರವರು ನಮ್ಮ ಜೊತೆ ನಮ್ಮ ಸಂಘದ ಒಬ್ಬರು ಸದಸ್ಯರಂತೆ ಅವರು ಎಲ್ಲ ರೀತಿಯ ನಮ್ಮ ಕಾರ್ಯಕ್ರಮಗಳು, ಯಾವುದೇ ಒಂದು ಕಾರ್ಯಕ್ರಮಗಳನ್ನು ಮಾಡಲಿ, ಆ ಕಾರ್ಯಕ್ರಮಗಳಿಗೆ ತನು ಮನ ಧನದೊಂದಿಗೆ ಎಲ್ಲ ರೀತಿಯ ಸಹಕಾರವನ್ನು ಕೊಟ್ಕೊಂಡು ಬಂದಿದ್ದಾರೆ. ಅದೇ ರೀತಿ ತಾಲೂಕಿನ ಅನೇಕ ಸಮಾಜ ಸೇವಕರುಗಳು, ದಾನಿಗಳು ಸಾಕಷ್ಟು ಸಹಾಯಹಸ್ತವನ್ನು ನೀಡಿರ್ತಾರೆ. ಹಾಗೂ ಗ್ರಾಮಸ್ಥರು, ಸಮಾಜದ ಬಂಧುಗಳು ಹಾಗೂ ಇತರೆ ಸಮಾಜಗಳ ನಮ್ಮ ಸಹೋದ್ಯೋಗಿ ಸಮಾಜಗಳು ಏನಿದ್ದಾವೆ, ಎಲ್ಲ ಸಮಾಜಗಳು ಕೂಡ ಕೈ ಜೋಡಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೆ ಕಾರಣೀಭೂತರಾಗಿದ್ದಾರೆ. ಅವರೆಲ್ಲರಿಗೂ ಕೂಡ ಈ ಒಂದು GVTV ಮೂಲಕ ಹೃದಯಪೂರ್ವಕವಾದಂಥ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ನಾನು ಇಷ್ಟಪಡ್ತೀನಿ.
ನಮ್ಮ ಗೊರವಿನಕಲ್ಲು ಗ್ರಾಮದಲ್ಲಿ 20ನೇ ವರ್ಷದ ಕನಕ ವಾರ್ಷಿಕ ಮಹೋತ್ಸವ ಹಾಗೂ 537ನೇ ಕನಕ ಜಯಂತಿಯನ್ನು ಎಲ್ಲರೂ ಒಟ್ಟಿಗೆ ಮೇರೆಗೆ ಈ ಒಂದು ಜಯಂತ್ಯೋತ್ಸವವನ್ನು ಭಾಳ ವಿಜೃಂಭಣೆಯಿಂದ ಆಚರಣೆಯನ್ನು ಮಾಡ್ತಾಯಿದ್ದೀವಿ. ಈ ಒಂದು ಆಚರಣೆಯನ್ನು ಮಾಡೋದಕ್ಕೆ ಊರಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಎರಡು ಸಮಾಜ ವರ್ಗದವರು ಹಾಗೂ ನಮ್ಮ ಕನಕ ಯುವಕ ಸಂಘದವರು ಹಾಗೂ ಊರಿನ ಎಲ್ಲ ಪ್ರಮುಖರು, ಎಲ್ಲ ಊರಿನ ಗ್ರಾಮಸ್ಥರು ಕೂಡ ಇದಕ್ಕೆ ಸಹಕಾರವನ್ನು ನೀಡಿ, ಅದೇ ರೀತಿ ಈ ಒಂದು ಶ್ರೀರಾಮ ಭಜನಾ ಮಂಡಳಿಯವರು ಕೂಡ ಅಲ್ಲಿರ್ತಕ್ಕಂಥ ಅನೇಕ ಯುವಕರು ಸಹ ಅವರು ಕೂಡ ನಮ್ಮ ಜೊತೆ ಕೈ ಜೋಡಿಸ್ಬಿಟ್ಟು ಈ ಒಂದು ಕಾರ್ಯವನ್ನು ಮಾಡಲು ಭಾಳ ಯಶಸ್ವಿಯಾಗಿ ನಡೆಸೋದಕ್ಕೆ ತುಂಬ ಸಹಕಾರವನ್ನು ನೀಡುತ್ತಾರೆ. ಹಾಗೂ ಮಹಿಳಾ ಭಜನಾ ಸಂಘದವರು ಅವರು ಕೂಡ ಹೆಣ್ಮಕ್ಳು ಕೂಡ ತುಂಬ ತುಂಬ ಆಸಕ್ತಿಯನ್ನು ವಹಿಸಿಬಿಟ್ಟು ಈ ಒಂದು ಕಾರ್ಯಕ್ರಮಕ್ಕೆ ತಮ್ಮ ಸಹಾಯವನ್ನು ಸಹಕಾರವನ್ನು ನೀಡಿದ್ದಾರೆ. ಇವೆಲ್ಲರೂ ಕೂಡ ನಾವು ನಮ್ಮ ಕನಕ ಯುವಕ ಸಂಘದಿಂದ ಅವರೆಲ್ಲರೂ ಕೂಡ ಧನ್ಯವಾದಗಳನ್ನು ಅರ್ಪಿಸುತ್ತಾ, ವಿಶ್ವ ಮಾನವತಾವಾದಿ ಆಗಿರ್ತಕ್ಕಂಥ ಶ್ರೀಯುತ ಕನಕದಾಸರವರ ಈ ಒಂದು ಜಯಂತ್ಯೋತ್ಸವವನ್ನು ಎಲ್ಲರ ಒಂದು ಸಹಕಾರ, ಎಲ್ಲರ ಒಂದು ಸಹಾಯದಿಂದ ಈ ಒಂದು ಜಯಂತಿಯನ್ನು ಭಾಳ ವಿಜೃಂಭಣೆಯಿಂದ ಭಾಳ ಅದ್ಧೂರಿಯಾಗಿ ಈ ಒಂದು ಕಾರ್ಯಕ್ರಮವನ್ನು ನಾವು ಇವತ್ತು ನಡೆಸ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮವು 20ನೇ ವರ್ಷದ ಕಾರ್ಯಕ್ರಮ ಆಗಿರೋದ್ರಿಂದ ಭಾಳ ಅದ್ಧೂರಿಯಾಗಿ ನಡೆಸಬೇಕು ಅಂತೇಳಿ ನಮ್ಮೆಲ್ಲ ಕನಕ ಯುವಕ ಸಂಘದ ಪದಾಧಿಕಾರಿಗಳು, ನಿರ್ದೇಶಕರುಗಳು ಎಲ್ಲರೂ ಕೂಡ, ಸದಸ್ಯರು ಎಲ್ಲರೂ ಕೂಡ ಒಮ್ಮತದಿಂದ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿ, ಅದೇ ರೀತಿ ಎಲ್ಲರೂ ಕೂಡ ತಮಗೆ ಸಹಾಯವನ್ನು ಸಹಕಾರವನ್ನು ಮಾಡಿ ಎಲ್ಲ ಒಂದು ತನು ಮನ ಧನ ಎಲ್ಲ ರೀತಿಯಲ್ಲಿ ಕೂಡ ಸಹಕಾರವನ್ನು ನೀಡಿ, ಹೆಚ್ಚಿನ ಒಂದು ಪ್ರೋತ್ಸಾಹವನ್ನು ನೀಡಿ, ಎಲ್ಲ ಏನೇ ಆದರೂ ಕೂಡ ನಾವು ನಿಮ್ಮ ಜೊತೆಗೆ ಇರ್ತೀವಿ, ನೀವು ಮಾಡಿ ಅಂತೇಳಿ ನಮಗೆ ಧೈರ್ಯವನ್ನು ತುಂಬಿ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗೋ ರೀತಿಯಲ್ಲಿ ಇವತ್ತು ನಮಗೆ ಸಹಕಾರವನ್ನು ನೀಡಿದ್ದಾರೆ. ಇವತ್ತು ನನಗೆ ಈ ಒಂದು ಅವಕಾಶಗಳನ್ನು ಮಾತಾಡೋದಕ್ಕೆ ಎಲ್ಲರಿಗೂ ಕೂಡ ಅವಕಾಶವನ್ನು ಕೊಟ್ಟಂಥ ಎಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ಅರ್ಪಿಸ್ಬಿಟ್ಟು ನಾನು ಮಾತುಗಳನ್ನು ಸಮಾಪ್ತಿಯನ್ನು ಮಾಡ್ತಿದ್ದೀನಿ.
ಗುರುವಿಂಕಲ್ ಗ್ರಾಮದಲ್ಲಿ 537ನೇ ಕನಕ ಜಯಂತ್ಯೋತ್ಸವವನ್ನು ತುಂಬ ವಿಜೃಂಭಣೆಯಿಂದ ಆಚರಿಸಲಾಗಿದೆ. ಈ ಒಂದು ಹಬ್ಬದ ವಾತಾವರಣದಲ್ಲಿ ಎಲ್ಲ ನಮ್ಮೂರಿನ ಎಲ್ಲ ಯುವಕರು ಭಾಗಿಯಾಗಿ ಹಬ್ಬದ ರೂಪದಲ್ಲಿ ಆಚರಿಸ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಮಹಿಳಾ ಭಜನಾ ಮಂಡಳಿ, ಯುವಕ ಸಂಘದ ಎಲ್ಲ ಪದಾಧಿಕಾರಿಗಳು ತುಂಬ ಬೆಂಬಲವನ್ನು ಸೂಚಿಸ್ಬಿಟ್ಟು ಈ ಕನಕದಾಸರು ಹೇಳಿರುವ ಕುಲ ಕುಲ ಕುಲವೆಂದು ಒಡೆದಾಡದಿರಿ ಎನ್ನುವ ಈ ಒಂದು ತಾತ್ಪರ್ಯದಂತೆ ಪ್ರತಿಯೊಂದು ಸಮಾಜವು ಸೇರಿಬಿಟ್ಟು ಈ ಒಂದು ಕಾರ್ಯಕ್ರಮದಲ್ಲಿ ಯಶಸ್ವಿಯಾಗಿ ಸೇರ್ಕೊಂಡು ತುಂಬ ವಿಜೃಂಭಣೆಯಿಂದ ಆಚರಿಸಲಾಗಿದೆ. ಈ ಕಾರ್ಯಕ್ರಮಕ್ಕೆ ಪ್ರತಿಯೊಬ್ಬರು ತನ್ನ ತನು ಮನ ಧನವನ್ನು ನೀಡಿ ತುಂಬ ಸಹಾಯವನ್ನು ಮಾಡಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ.
ಕಲ್ ಗ್ರಾಮದ ಶ್ರೀ ಕನಕ ಜಯಂತಿ ಪ್ರಯುಕ್ತ ನಮ್ಮ ಅಧ್ಯಕ್ಷರಾದ ಶ್ರೀನಿವಾಸ್ ಸರ್ ಅವರು ಅತ್ಯಂತ ವಿಜೃಂಭಣೆಯಿಂದ ಆಚರಿಸಿರುವುದರಿಂದ ಕನಕ ಜಯಂತಿ ಎಲ್ಲ ದಾನಿಗಳಿಗೂ ಸಹಕಾರ ನೀಡಿ ಮತ್ತು ಎಲ್ಲ ಯುವಕ ಸಂಘದವರು, ಮಹಿಳಾ ಸಂಘದವರು, ಭಜನಾ ಮಂಡಳಿಯವರು, ಊರಿನ ಗ್ರಾಮಸ್ಥರು, ಗೌಡ್ರುಗಳು ಎಲ್ಲರೂ ಸಹಕಾರ ಚೆನ್ನಾಗಿ ನೀಡಿದ್ದಾರೆ. ಇನ್ನು ಮುಂದೆ ಹಿಂಗೆ ಮುಂದಿನ ವರ್ಷಗಳಲ್ಲೂ ವಿಜೃಂಭಣೆಯಿಂದ ನಡೀಲಿ ಅಂತ ಆಶಯಿಸ್ತಾ ಶುಭಾಶಯಗಳನ್ನು ಕೋರುತ್ತೇನೆ.
ಕಾರ್ಯಕ್ರಮದಲ್ಲಿ ಗಣ್ಯರು ಮತ್ತು ಉದ್ಯಮಿಗಳಾದ ಸದ್ಗುರು ಪ್ರದೀಪ್, ಮುಖಂಡರಾದ ತುಂಬಿನಕೆರೆ ಬಸವರಾಜ್, ಆಗ್ರೋ ಶಿವಣ್ಣ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಹಾಗೂ ಡಿಸಿಸಿ ಬ್ಯಾಂಕ್ ನಿರ್ದೇಶಕರಾದ ಡಾಕ್ಟರ್ ಕೆ ಅನಂತ್, ಸಮುದಾಯದ ಪ್ರಮುಖರಾದ ಎಂಆರ್ಸಿ ಮೂರ್ತಿ, ಕರ್ನಾಟಕ ರಾಜ್ಯ ಪ್ರಾದೇಶಿಕ ಕುರುಬರ ಸಂಘದ ಉಪಾಧ್ಯಕ್ಷರಾದ ಎಂಎಚ್ ಕೃಷ್ಣಮೂರ್ತಿ, ಯುವ ಮುಖಂಡರಾದ ಶಿವು ಮಠ, ದಳವಾಯಿ ವೆಂಕಟೇಶ್, ಕನಕ ನೌಕರರ ಸಂಘದ ವಿ ಮಹಾಂತೇಶ್, ಕುರುಬ ಸಮುದಾಯದ ತಾಲೂಕು ಅಧ್ಯಕ್ಷರಾದ ನಾಗೇನಹಳ್ಳಿ ಮಂಜುನಾಥ್, ಸ್ಥಳೀಯರಾದ ಜಿಎಂ ಚಂದ್ರಪ್ಪ, ಆಂಜಿನಪ್ಪ, ಎನ್ಜಿಒ ಅಧ್ಯಕ್ಷರಾದ ಶಾಂತಕುಮಾರ್, ನಿರ್ದೇಶಕರಾದ ಸಿಎಸ್ ಈಶಾ, ಸುನಿಲ್, ರಮೇಶ್, ಬಸವರಾಜ್, ಮೂಡಲಗಿರಿಯಪ್ಪ, ಗೋವಿಂದರಾಜ್, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಕೆಆರ್ ಮಂಜುನಾಥ್ ಇತರರು ಹಾಜರಿದ್ದರು.
ವೇದಿಕೆಯನ್ನು ಕನಕ ಯುವಕ ಸಂಘದ ಅಧ್ಯಕ್ಷರಾದ ಡಿ ಶ್ರೀನಿವಾಸ್, ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರಾದ ರಘುಗೌಡ, ಸ್ಥಳೀಯರಾದ ರವಿಗೌಡ, NY Hanumanthappa, S Malleshappa, Kenchappa, Umesh, Nagaraj, Paramanna, Eshanna, T Dasappa, Ranganath ಹಾಗೂ ಮಾಲತೇಶ್, ತಮ್ಮಯ್ಯ, ನಾಗರಾಜ್, ತಳವಾರ್ ಪರಮೇಶ್ ಮತ್ತು ಹಲವರು ನಿರ್ವಹಿಸಿದರು.
GVTV, ಇದು ನಿಮ್ಮ ಧ್ವನಿ.